ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಇಪ್ಪತ್ತೇಳು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧವಾರ ದಿನ ನಿಫ್ಟಿ, ಬ್ಯಾಂಕ್ ನಿಫ್ಟಿ ಮತ್ತೆ ಫಿನ್ ನಿಫ್ಟಿ ಒಳಗಡೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ, ಅದರೊಳಗೂ ಬ್ಯಾಂಕ್ ನಿಫ್ಟಿ ಎಕ್ಸ್ಪೈರ್ ಇದೆ ಬುಧವಾರ ದಿನ ಇರೋದ್ರಿಂದ. ಸೊ ಬಿ ಕೇರ್ಫುಲ್, ಇದು ಮಂತ್ಲಿ ಎಕ್ಸ್ಪೈರ್ ಇದೆ ಬ್ಯಾಂಕ್ ನಿಫ್ಟಿದು. ಸೊ ಕೇರ್ಫುಲ್ ಯಾವ ರೀತಿ ಟ್ರೇಡ್ ಮಾಡ್ತೀರಿ ನೋಡ್ಕೋಣ. ಸೊ ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ ಅಂತಂದ್ರೆ, ಫಿನ್ ನಿಫ್ಟಿ ಒಳಗಡೆ ಇನ್ ಕೇಸ್ ಮಾರ್ಕೆಟ್ is ನಿಮಗೆ ಟ್ವೆಂಟಿ ತೌಸಂಡ್ ಏಟ್ ಹಂಡ್ರೆಡ್ ಇಂದ ಟ್ವೆಂಟಿ ತೌಸಂಡ್ ಸೆವೆನ್ ಹಂಡ್ರೆಡ್ ಒಳಗಡೆ ಟ್ರೇಡ್ ಮಾಡ್ತಾ ಇದ್ರೆ better you go for a strangle ಅಥವಾ ಸ್ಟ್ರಾಡಲ್ ಅಂತ ಡಿಸ್ಕಷನ್ ಮಾಡಿದ್ವಿ. ಅದ್ರ ಜೊತೆಗೆ ಐರನ್ ಫ್ಲೈ ಕೂಡ ಮಾಡಬಹುದು ಅಂತ ಡಿಸ್ಕಷನ್ ಮಾಡಿದ್ವಿ. Yes or no? Then market was work like that only. ನಾ ಟೆಲಿಗ್ರಾಮ್ ಅಲ್ಲಿ ಕೂಡ ಅದನ್ನೇ ಹಾಕಿದೆ, ಮಾರ್ಕೆಟ್ ಸೈಡ್ ವೇ ಆಗೋ ಚಾನ್ಸ್ ಇದೆ, ನೀವು ಆಪ್ಷನ್ ಸೆಲ್ಲಿಂಗ್ ಅಥವಾ ಸ್ಟ್ರಾಟಜಿ ಮಾಡ್ಬೋದು ಅಂತ ಡಿಸ್ಕಷನ್ ಮಾಡಿದ್ವಿ. ನಿಫ್ಟಿ ಕೂಡ ಅದೇ ರೀತಿ ಆಯ್ತು. Watch it here. Market around one twenty one twenty thousand twenty two thousand ಆಸ್ಪಾಸ್ ಕೆಳಗಡೆ ಓಪನ್ ಆದ, ಕ್ವಿಕ್ಲಿ ರಿಕವರ್ ಮಾಡ್ದ, ಮೇಲ್ಗಡೆ ರೆಸಿಸ್ಟೆನ್ಸ್ ಇದೆ, ಮೇಲೆ ಕೆಳಗೆ ಆಗದೆ ನಡುವೆ ನಿಂತ್ಕೊಂಡ್ಬಿಟ್ಟ. ಸೊ ಈವನ್ ಬ್ಯಾಂಕ್ ನಿಫ್ಟಿ ಕೂಡ ಸ್ವಲ್ಪ ವೇರಿಯೇಷನ್ ಆಗ್ತಾ ಇತ್ತು, but at the end it is also close at the flat line. Okay, ಏನ್ ಗೊತ್ತಾಗತ್ತೆ ಅಂದ್ರೆ ಮಾರ್ಕೆಟ್ ಇಲ್ಲಿ ಯಾವುದೇ ರೀತಿ ಮೊಮೆಂಟಮ್ ಮಾಡ್ತಾ ಇಲ್ಲ. ನಮಗೇನ್ ಬೇಕಾಗಿದೆ, ಒಂದು ಇಂಪಾರ್ಟೆಂಟ್ ಲೆವೆಲ್ಸ್ ಗಳನ್ನ ಮಾರ್ಕ್ ಮಾಡ್ಕೊಂಡ್ಬಿಟ್ಟಿದೀವಿ. ಟ್ವೆಂಟಿ ಟು ಒನ್ ಟ್ವೆಂಟಿ ಇಂದ up side, okay, in case twenty one nine fifty ಅಥವಾ ನೈನ್ ಥರ್ಟಿ ಡೌನ್ ಸೈಡ್, ಇವನ್ನ ಬ್ರೇಕ್ ಆದ್ರೆ ಮಾರ್ಕೆಟ್ ನಮಗೆ ಒಂದು ಮೂಮೆಂಟ್ ಆಗ್ಬೋದು. So first of all first ನಿಫ್ಟಿಯಿಂದ ಶುರು ಮಾಡ್ತೀನಿ. ಡೇ ಆಂಗಲ್ ಅಲ್ಲಿ ನೋಡಿದ್ರೆ ಏನ್ ಗೊತ್ತಾಗುತ್ತೆ? ಸೊ ಡೇ ಆಂಗಲ್ ನೋಡಿದ್ರೆ ಆಬ್ವಿಯಸ್ಲಿ ಮಾರ್ಕೆಟ್ ಅಲ್ಲಿ ಒಂದು ಗ್ರೀನ್ ಕ್ಯಾಂಡಲ್ ಏನೋ ಆಗಿದ್ದಾನೆ, but it's not conclusive move ಅಂತ ಕಾಣಿಸ್ತದೆ. ಓಕೆ, ಇದ್ರ ಜೊತೆಗೆ ಮೂವಿಂಗ್ ಎವರೇಜ್ ಹಾಕೊಂಡು ನೋಡಿದ್ರೆ ಏನ್ ಗೊತ್ತಾಗುತ್ತೆ? See twenty day moving average ನಿನ್ನೆ ಲೆವೆಲ್ ಇದೆ twenty two thousand one sixty two ಮೇಲ್ಗಡೆ. ಇವತ್ತು fifty day moving average level twenty one nine forty seven. Okay, twenty one nine forty seven ಮೇಲ್ಗಡೆ ನಿಂತ್ಕೊಂಡಿದ್ದಾನೆ. ಅಷ್ಟೊಂದು ಕ್ಲಾರಿಟಿ ಇದೆ, because ಕೆಳಗಡೆ ಇದು ಬೈಯಿಂಗ್ ಆಗುತ್ತೆ, ಸಪೋರ್ಟ್ ಆಗುತ್ತೆ, ಮೇಲ್ಗಡೆ ರೆಸಿಸ್ಟೆನ್ಸ್ ಸಿಗುತ್ತೆ, ಕೆಲಸ ಮಾಡುತ್ತೆ. ಸೊ ತರ್ಟಿ ಮಿನಿಟ್ಸ್ ಬಂದ್ಬಿಟ್ರೆ ನಿಮ್ಗೊಂದು ಐಡಿಯಾ ಬರುತ್ತೆ ನೋಡ್ಕೊಳ್ಳಿ ಸರ್. ಮಾರ್ಕೆಟ್ ಏನಿದೆ ಪೂರಾ ಒಂದು ರೇಂಜ್ ಒಳಗಿದೆ. So this is a range. ಈ ರೇಂಜ್ ಒಳಗಡೆ ಇದ್ರೆ ಮಾರ್ಕೆಟ್ ನಿಮಗೆ ಆ ರೀತಿ ಚೆನ್ನಾಗಿರೋ ಮೊಮೆಂಟಮ್ಸ್ ಕೊಡೋದಿಲ್ಲ. ನಮಗೆ ಮೊಮೆಂಟಮ್ ಬೇಕಪ್ಪ, ಚೆನ್ನಾಗಿರೋ ಮೊಮೆಂಟಮ್ ಬೇಕಂದ್ರೆ one of the best level is that twenty two one hundred fifty ಮೇಲೆಗಡೆ ಹೈಯರ್ ಲೋ ಮಾಡ್ದ ಅಂದ್ರೆ ಚೆನ್ನಾಗಿರೋ ಟ್ರೇಡ್ ಸಿಗ್ಬೋದು. ಫಸ್ಟ್ ಟಾರ್ಗೆಟ್ ನೀವೇನ್ ಮಾಡ್ತೀರಿ, ಟ್ವೆಂಟಿ ಟು ತ್ರೀ ಹಂಡ್ರೆಡ್ ಮಾಡ್ಲಿಕ್ಕೆ ರೆಡಿ ಇದ್ದೀರಿ. ಓಕೆ, ಇನ್ ಡೌನ್ ಸೈಡ್ ನಲ್ಲಿ ಥಿಂಕ್ ಮಾಡಿದ್ರೆ ರೈಟ್ ನಾವು ಮಾರ್ಕೆಟ್ ನಲ್ಲಿ ಹಲವು ಬಾರಿ ಸಪೋರ್ಟ್ ತಗೊಂಡಿರೋ ಲೆವೆಲ್ ಯಾವ್ದಪ್ಪ ಇದು twenty one nine hundred and fifty level, twenty one nine fifty. In case market ಇದನ್ನ ಬ್ರೇಕ್ ಡೌನ್ ಮಾಡ್ದ, ಲೋವರ್ ಹೈ ಮಾಡ್ದ, then only we can go. Okay, otherwise in case ಈ ರೇಂಜ್ ನೋಡ್ಕೊಳ್ರಿ, broader range twenty two one hundred and fifty ಇಂದ ಹಿಡಿದು twenty one thousand nine fifty level, ಇಷ್ಟು ದೊಡ್ಡ ರೇಂಜ್ ಒಳಗಡೆ ಇದ್ದರೆ ಮಾರ್ಕೆಟ್ ನಿಮ್ಗೆ ಆದಷ್ಟು ಏನಾಗುತ್ತೆ, ಮಾರ್ಕೆಟ್ ಬೌಂಡ್ರಿ ಟ್ರೇಡಿಂಗ್ ಮಾಡ್ಲಿಕ್ಕೆ ಓಕೆ ಸರ್, ಬಟ್ ಅದು ಕೂಡ ಅಷ್ಟು ಎಕ್ಸ್ಪೆಷಲಿ ನೀವು ಪ್ರಾಕ್ಟೀಸ್ ಅಲ್ಲಿ ಅದು ವರ್ಕ್ ಆಗೋದಂಗೆ ಕಾಣ್ತಾ ಇಲ್ಲ. ವೈ? Because market opening ಇವತ್ತು ಗ್ಯಾಪ್ ಡೌನ್ ಅಂತೂ ಆದ, but is it think that market ನಿಮ್ಗೆ ಸಡನ್ಲಿ ಎಂಟ್ರಿ ಕೊಟ್ಟಿದಾರ ನೋಡ್ಕೊಳ್ಳಿ. It's not possible. Market suddenly ಮೇಲ್ಗಡೆ ಹೋದ, how you can think market ನಲ್ಲಿ ಇಲ್ಲಿ ಎಂಟ್ರಿ ತಗೋತಿದ್ನಿ, ಇಲ್ಲಿ ಸೆಲ್ ಆಫ್ ಮಾಡ್ತೀನಿ ಅಂತ is easy ಇರೋದಿಲ್ಲ. ಮಾರ್ಕೆಟ್ ಕಂಪ್ಲೀಟ್ಲಿ ಸೈಡ್ ವೇ ಹೋಗಿದ್ದಾನೆ. So one of the way thinking is what, in case ನಿಮ್ಗೆ ಈ ಬೌಂಡ್ರಿದಲ್ಲಿ ಸಿಗ್ತದ ಅಂದ್ರೆ ಪ್ಯಾಟರ್ನ್ ಹೆಂಗಿರ್ಬೇಕು ಸರ್ ಅಂದ್ರೆ, ಇಲ್ಲಿ ನೋಡಿ ಸರ್, ಮೊನ್ನೆ ಒಂದು ನಿಂತ್ಕೊಂಡ ಹೈಯರ್ ಲೋ ಮಾಡದೆ ಇಲ್ಲಿಂದ ಮೇಲ್ಗಡೆ ಹೋದ, ಆ ರೀತಿ ಏನಾದ್ರು ಸೆಟಪ್ ಕ್ರಿಯೇಟ್ ಆದ್ರೆ ಇಲ್ಲಿ ನೀವು ಬೈ ಮಾಡಬಹುದು twenty one nine fifty level. ಇಲ್ಲ in case twenty two thousand one hundred thirty one fifty ಲೆವೆಲ್ಗೆ ನಿಮ್ ಸೆಲ್ಲಿಂಗ್ ಪ್ಯಾಟರ್ನ್ ಏನೋ ಸಿಗ್ತಾ ಇದೆ, okay, that is best one, then you can take for a selling opportunity here. ಅವಾಗ ಕೆಳಗಡೆ ಪ್ರತಿಯೊಂದು ಲೋವರ್ ಹೈಗೆ ನೀವೇನ್ ಮಾಡ್ತೀರಿ, ನಿಮ್ ಸ್ಟಾಪ್ ಲಾಸ್ ಚೇಂಜ್ ಮಾಡ್ತಾ ಬರ್ತೀರಿ. ಓಕೆ, ಸೊ ಲೆವೆಲ್ ಮೇಜರ್ ಏನಿದೆ ನಿಮಗೆ twenty one twenty one nine forty five ಒಂದು ಕೆಳಗಡೆ, ಮತ್ತೆ ಮೇಲ್ಗಡೆ twenty two one hundred and fifty ಮೇಲ್ಗಡೆ. ಸೊ ಇದರ ಮೇಲ್ಗಡೆ ಹೋದ್ರೆ ಫ್ರೀ ವೇ ಇದೆ, ಇದ್ರ ಕೆಳಗಡೆ ಹೋದ್ರೆ ಕೂಡ ಫ್ರೀ ವೇ ಇದೆ. ಬಟ್ ಮಧ್ಯದಲ್ಲಾದ್ರೆ ಬೌಂಡ್ರಿದಲ್ಲಿ ಸಿಗ್ಬೋದು ಅಥವಾ ಸಿಗದೇನೆ ಇರ್ಬೋದು ಅಥವಾ ಸೈಡ್ ವೇ ಮಾಡ್ತಾನೆ. ಸೊ ಬಿ ಕೇರ್ಫುಲ್, ನೀವು ಇಲ್ಲಿ ಸ್ಟ್ರಾಂಗಲ್ ಅಥವಾ ಸ್ಟ್ರಾಡಲ್ ಮಾಡ್ಕೊಳ್ತೀರಿ, because ಇದ್ರ ಎಕ್ಸ್ಪೈರಿ ಟ್ವೆಂಟಿ ಏಟ್ ಇದೆ. ಸೊ ಒಂದು ದಿನ after the bank Nifty. So careful ಇರಿ ಮಾರ್ಕೆಟ್ ನಲ್ಲಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ ಅಂತೇಳಿ. So first of all first ಇನ್ನೊಂದು ಏನ್ ಮಾಡಿ ಡಿಸ್ಕಷನ್ ಮಾಡಿದ್ವಿ, in case gap up open ಆದ ಅಂತ ತಿಳ್ಕೊಡ್ರಿ, ಟ್ವೆಂಟಿ ಟು ಒನ್ ಫಿಫ್ಟಿನೋ ಟ್ವೆಂಟಿ ಟು ಒನ್ ಥರ್ಟಿನೋ ಆದ್ರೂ okay sir, because market multiple times ನಲ್ಲಿ ಇದನ್ನ ರಿಜೆಕ್ಷನ್ ಫೇಸ್ ಮಾಡಿದಾನೆ. So twenty two one hundred thirty ಮೇಲೆಗೆ ನಿಮಗೆ ನಿಂತ್ಕೊಂಡಿದ್ದಾನೆ, ಹೈಯರ್ ಲೋ ಮಾಡಿದ ಅಂದ್ರೆ ಮಾತ್ರ ಮೂಮೆಂಟ್ ಆಗ್ತದೆ. ಇನ್ನೊಂದು ಲೆವೆಲ್ ಅಲ್ಲಿ ಕೆಳಗಡೆ twenty one nine forty five ಕೆಳಗಡೆ ಬ್ರೇಕ್ ಡೌನ್ ಅಥವಾ ಗ್ಯಾಪ್ ಡೌನ್ ಕೂಡ ಆದರೂ ಕೂಡ ನೀವೇನ್ ಮಾಡ್ತೀರಿ, ಇಲ್ಲಿ ಸೆಲ್ಲಿಂಗ್ ತಗೊಳ್ಳಿಕ್ ರೆಡಿ ಇದೀರಿ. Till twenty one eight hundred ಕೂಡ ನೀವು ಕಾಣಬಹುದು. ಈಸಿ ಸೆಟಪ್ ಇದೆ. ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದೀವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದೀವಿ. ಇನ್ ಕೇಸ್ ಇದ್ರ ಕೆಳಗಡೆ ಹೋದ್ರೆ ಅಂತ ಡಿಸ್ಕಷನ್ ಮಾಡಿ, ಇದ್ರ ಮೇಲ್ಗಡೆ ಅಂತ ಡಿಸ್ಕಷನ್ ಮಾಡಿದೀವಿ. ಬಟ್ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಇದೆ ಸರ್ ನಿಮಗೆ ತೋರಿಸ್ಲಿಕ್ಕೆ. Let me show you Reliance. Okay, Reliance one of the major stock ಇದೆ ಸರ್ ನಮ್ಮ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿನಲ್ಲಿ. ಓಕೆ, ಇದನ್ನ ಯಾಕೆ ತೋರಿಸ್ತಿದ್ದೀನಿ ನೋಡ್ಕೊಳ್ಳಿ. ಡೇ ಆಂಗಲ್ ನೋಡಿದ್ರೆ ಒಂದು ಏನೋ ಕಾಣುತ್ತೆ ನಿಮ್ಗೆ. Let me look at here. Day angle ನೋಡ್ರಿ ಸರ್, ಮಾರ್ಕೆಟ್ ಏನ್ ಗೊತ್ತಾಗುತ್ತೆ. ಸಿ, ಮಾರ್ಕೆಟ್ ಏನ್ ಮಾಡಿದೆ, ಅರ್ಲಿಯರ್ ಲೆವೆಲ್ ಅನ್ನ ಬ್ರೇಕ್ ಡೌನ್ ಮಾಡಿದ್ಮೇಲೆ ರೀಟೆಸ್ಟ್ ಆಗಿ ಕೆಳಗಡೆ ಹೋದಂಗೆ ಕಾಣುತ್ತಾ ಇದೆ, ಕಾಣಿಸ್ತಾ ಇದೆ, ಆಗಬಹುದು ಅಂತ. ಇದು ನೋಡಿ ಸರ್, ಇದು level break down, market retest ಮಾಡಿದಾನೆ, ಇನ್ನೇನ್ ಕೆಳಗಡೆ ಹೋಗ್ತಾನೆ ಅನ್ನೋ ಹಂಗೆ ತೋರಿಸ್ತಾನೆ. ಸೊ ನಿಫ್ಟಿ ಇದಕ್ಕೆ ಇನ್ಫ್ಲೂಯೆನ್ಸ್ ಆಗಬಹುದು, because Nifty ಒಳಗಡೆ ಇದರ ಮೇಜರ್ ಸಪೋರ್ಟ್ ವರ್ಕ್ ಆಗುತ್ತೆ. Okay, and if you look at H D F C bank ಅಥವಾ I C C bank ಗಳು ನೋಡಿದ್ರೆ ಸ್ವಲ್ಪ ಸ್ಟ್ರಕ್ಚರ್ ನಲ್ಲಿ ಏನೋ ಚೇಂಜಸ್ ಕಾಣ್ತಾ ಇದೆ. See H D F C bank ಒಳಗಡೆ. ಸೊ ನಾನು ಇಲ್ಲೊಂದು ಲೈನ್ ಡ್ರಾ ಮಾಡಿದೀನಿ, ವಾಚ್ it here. Market ಏನಾಗಿದೆ, ಇಲ್ಲಿನ ಸಪೋರ್ಟ್ ಇದೆ, ಸಪೋರ್ಟ್ ಇದೆ, ಈಗ ಬ್ರೇಕ್ ಡೌನ್ ಆದಂಗೆ ಕಾಣ್ತಾ ಇದ್ದಾನೆ H D F C bank. So if it is ಕರೆನೇ ಆದ್ರೆ ಮಾರ್ಕೆಟ್ ನಮಗೆ ಬ್ರೇಕ್ ಡೌನ್ ಆಗ್ತಂದ್ರೆ ಇದು ಕಂಟಿನ್ಯೂಷನ್ ಆದ್ರೆ ಬ್ಯಾಂಕ್ ಟಿ ಕೂಡ ಎಳೆದು ಕೆಳಗಡೆ ಬರುವ ಸೂಚನೆ ಇದೆ. ಸೊ ಕೇರ್ಫುಲ್ ಕೇರ್ಫುಲ್ ಇರ್ರಿ. ಇದ್ರೊಳಗಡೆ ಇನ್ನೊಂದು ಆಂಗಲ್ ಅಲ್ಲಿ ನೋಡ್ಕೊಂಡ್ರೆ ಕೆಲವೊಂದು ಸ್ಟಾಕ್ ಗಳನ್ನು ತೋರಿಸ್ತೀನಿ. ಲೈಕ್ ಆಕ್ಸಿಸ್ ಬ್ಯಾಂಕ್ ನೋಡ್ಕೊಳ್ಳಿ, like yeah yes Axis bank. See market ಏನಾಗಿದೆ, ಇಂಪಾರ್ಟೆಂಟ್ ಸಪೋರ್ಟ್ ಝೋನ್ ಅಲ್ಲಿ ನಿಂತ್ಕೊಂಡಿದೆ. ಇನ್ ಕೇಸ್ ಮಾರ್ಕೆಟ್ ಏನಾದ್ರು ಬ್ರೇಕ್ ಡೌನ್ ಆದ್ಬಿಟ್ಟ ಇದು level. So major make or break level ಇದೆ Nifty and bank Nifty both. So ಅಲ್ಲಿ ಸಸ್ಟೈನ್ ಆಗ್ಬೇಕಂದ್ರೆ ಮಾರ್ಕೆಟ್ ನಲ್ಲಿ ಜಸ್ಟ್ ಸ್ವಲ್ಪ ಒಂದು ಫೈಟ್ ಇದೆ ಅಥವಾ ಸೈಡ್ ವೇ ಆಗೋ ಚಾನ್ಸಸ್ ಕಾಣ್ತಾ ಇದೆ using these stocks mainly. So ಇವೊಂದು I C C bank ಟೈಟ್ ಝೋನ್ ಅಲ್ಲಿ ಇದೆ. You can see this one. Okay, any can happen in tight zone. Okay, ಇದ್ರ ಮೇಲ್ಗಡೆ ಹೋಗ್ಬೋದು ಅಥವಾ ಕೆಳಗಡೆ ಹೋಗ್ಬೋದು ಲೆಕ್ಕದಲ್ಲಿದೆ. ಸೊ ಪ್ರೊವೈಡೆಡ್ ಈಗ ಸದ್ಯದ ಸ್ಟಾಕ್ಸ್ ಬಗ್ಗೆ ನೋಡಿದ್ರೆ there is a point of that market ಏನು ಆಗುತ್ತೆ ಅನ್ನೋದು ಕ್ಲಾರಿಟಿ ಕೊಡ್ತಾ ಇಲ್ಲ. ಸೊ ಇನ್ ಕೇಸ್ ಮೇಲ್ಗಡೆ ಲೆವೆಲ್ಗಳು ಡಿಸ್ಕಷನ್ ಮಾಡಿದ್ವಲ್ಲ, twenty two one hundred and thirty five to one forty level ಮೇಲ್ಗಡೆ ಹೈಯರ್ ಲೋ ಆದ್ರೆ ಟ್ರೇಡ್ ಮಾಡ್ತೀರಿ, ಕೆಳಗಡೆ twenty one thousand nine thirty level ಕೆಳಗಡೆ ಬ್ರೇಕ್ ಡೌನ್ ಆದ್ರೆ ನೀವು ಸೆಲ್ಲಿಂಗ್ ಮಾಡ್ತೀರಿ. So looking at the option chain ನೋಡಿದ್ರೆ ಏನ್ ಗೊತ್ತಾಗುತ್ತೆ? ಆಪ್ಷನ್ ಚೈನ್ ನೋಡಿದ್ರೆ ಟ್ವೆಂಟಿ ಟೂ ತೌಸಂಡ್ ಲೆವೆಲ್ಗೆ ಪುಟ್ ರೈಟರ್ಸ್ ಜಾಸ್ತಿ ಇದ್ದಾರೆ. ಓಕೆ, ನಿನ್ನೆ ಕೂಡ ಇದ್ರು, ಇವತ್ತು ಇದ್ದಾರೆ. ಓಕೆ, ಮೇಲ್ಗಡೆ ನೋಡಿದ್ರೆ twenty two one hundred level carries highest O I seventy four lakhs. Okay, ಅದನ್ನ ಬಿಟ್ಬಿಟ್ರೆ twenty two two hundred level. So ಮೇಲ್ಗಡೆ ನೋಡಿದ್ರೆ ಟ್ವೆಂಟಿ ಟು ಒನ್ ಹಂಡ್ರೆಡ್ ಮೇಲ್ಗಡೆ ನಿಂತ್ಕೋತಿದಾನಪ್ಪ ಅಂದ್ರೆ ಟ್ವೆಂಟಿ ಟೂ ಹಂಡ್ರೆಡ್ ಅಚೀವ್ ಆಗಬಹುದು, ಪ್ರೊವೈಡೆಡ್ ನಿಮಗೆ ಒಂದು ಲೆವೆಲ್ ಹೇಳಿದಾರಲ್ಲ ಟೆಕ್ನಿಕಲ್ ಚಾರ್ಟ್ ಪ್ರಕಾರ, ಅದನ್ನ ಬ್ರೇಕ್ಔಟ್ ಆಗಿ ಹೈಯರ್ ಲೋ ಮಾಡ್ತಾ ಇದ್ದಾನೆ ಅಂದ್ರೆ ನೀವು ಅವಾಗ ಓ I data compare ಮಾಡ್ತೀರಿ. So twenty two one hundred level ನೋಡ್ಕೊಳ್ರಿ, ಹತ್ತತ್ರ ಟ್ವೆಂಟಿ ಟು ಒನ್ ಹಂಡ್ರೆಡ್ಗೆ ಕಾಲ್ ಮತ್ತು ಪುಟ್ ನಲ್ಲಿ ಹೆವಿ ಓ I rating ಇದೆ. ಸೊ ಮೈಟ್ ಬಿ ಸ್ಟ್ರಾಡಲ್ ಇರ್ಬೋದು. Otherwise if you think market ನಾಳೆ ಟ್ವೆಂಟಿ ಟು ಒನ್ ಹಂಡ್ರೆಡ್ ಮೇಲೆ ಹೋಲ್ಡ್ ಮಾಡಿದಾನಂದ್ರೆ ಈ ಸಿಕ್ಸ್ಟಿ ನೈನ್ ಜಾಗದಲ್ಲಿ ಇನ್ನೊಂದು ಒಂಬತ್ತು ಲಕ್ಷ ಹತ್ತು ಲಕ್ಷ ಪುಟ್ ಅಡಿಷನ್ ಆಗ್ತಾ ಇದೆ, ಇಲ್ಲಿ ಕಾಲ್ ಓ ಐ ಕಡಿಮೆ ಆಗ್ತಾ ಇದೆ ಅಂದ್ರೆ ತಿಳ್ಕೋಬೇಕು sir twenty two three hundred is not far ಅಂತೇಳಿ. ಸೊ ಮೇಲ್ಗಡೆ ಆಯ್ತು, ಕೆಳಗಡೆ ಟ್ವೆಂಟಿ ಟೂ ತೌಸಂಡ್ ಲೆವೆಲ್ ನ ಬ್ರೇಕ್ ಡೌನ್ ಮಾಡ್ಬಿಟ್ಟ market. So major level support ಬರೋದು ಟ್ವೆಂಟಿ ಒನ್ ನೈನ್ ಫಿಫ್ಟಿ ಲೆವೆಲ್ಗೆ, ಅಲ್ಲಿ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಕೂಡ ಸಪೋರ್ಟ್ ಇದೆ. In case twenty one nine fifty ಏನಾದ್ರು ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿಬಿಟ್ಟಿದ್ದಾನೆ, ಲೋವರ್ ಹೈ ಮಾಡಿದಾನೆ, so then only we can think for sir market can go for twenty one nine hundred, eight hundred, seven hundred ಅಂತ ಥಿಂಕ್ ಮಾಡ್ಲಿಕ್ಕೆ ಓಕೆ ಇದೆ as per the O I, as per the technical chart also. So careful ಇರಿ, market is about to behave side way ಇದೆ ಈಗ ಮತ್ತು ನಾಳೆ ಕೂಡ ಅನಿಸ್ತಾ ಇದೆ. ಸೊ ಎನಿವೇ BANK NIFTY ನೋಡ್ಕೊಂಡ್ರೆ ಡೇ ಆಂಗಲ್ ನೋಡಿದ್ರೆ ಏನು ಗೊತ್ತಾಗುತ್ತೆ, ಮಾರ್ಕೆಟ್ ನಲ್ಲೂ ಡ್ರಾಗ್ ಏನೋ ಆಗಿದೆ, but major level sir forty six six hundred level market ಅದನ್ನ ಹೋಲ್ಡ್ ಮಾಡಿದೆ. ಇನ್ನೊಂದು ಮೂವಿಂಗ್ ಅವರೇಜ್ ಹಾಕೊಳ್ರಿ. Okay, twenty day moving average above, that is forty six nine twenty four ಅಂದ್ರೆ ಫೋರ್ಟಿ ಸೆವೆನ್ ತೌಸಂಡ್ ಇದೆ. ಫೋರ್ಟಿ ಸಿಕ್ಸ್ ಫೋರ್ ಹಂಡ್ರೆಡ್ ಕೆಳಗಡೆ ಫಿಫ್ಟಿ ಡೇ ಮೂವಿಂಗ್ ಅವರೇಜ್ ಇದೆ. ಕೆಳಗಡೆ ನಾಳೆ ಇನ್ ಕೇಸ್ ಬಿದ್ರೆ ಅಲ್ಲಿ ಸಪೋರ್ಟ್ ನಿಮಗೆ ಕಾಣೋ ಸಾಧ್ಯತೆ ಇದೆ ಬ್ಯಾಂಕ್ನಲ್ಲಿ. So coming back to one hour candle, one one hour candle ನೋಡಿದ್ರೆ ಏನು ಗೊತ್ತಾಗುತ್ತೆ, ಮಾರ್ಕೆಟ್ ನಲ್ಲಿ ಮಾರ್ಕೆಟ್ಸ್ ಕಂಪ್ಲೀಟ್ಲಿ ಸೈಡ್ ವೇ ಅಂತೂ ಆಗಿದೆ. ಓಕೆ, ಅದಂತೂ ನಾವು ನಂಬಬೇಕಾಗಿದ್ದು ಪಾಯಿಂಟ್ ಇದೆ. ಓಕೆ, ಇದೊಂದು ಚಾನಲ್ ಪ್ಯಾಟರ್ನ್ ಇತ್ತು, ಅದನ್ನ ಬ್ರೇಕ್ಔಟ್ ಮಾಡ್ದ, ಮೇಲ್ಗಡೆ ನಿಂತ್ಕೊಂಡ, ಫೋರ್ಟಿ ಸಿಕ್ಸ್ ಸಿಕ್ಸ್ ಹಂಡ್ರೆಡ್ ಮೇಲ್ಗಡೆ ನಿಂತ್ಕೊಂಡಿದ್ದಾನೆ. ಈಗ ಕೂಡ ಮೂರನೇ ದಿನ, ಒಂದ್ ದಿನ ಆಯ್ತು, ಎರಡು ದಿನ ಆಯ್ತು, ಮೂರನೇ ದಿನ ಕೂಡ ಫೋರ್ಟಿ ಸಿಕ್ಸ್ ಸಿಕ್ಸ್ ಹಂಡ್ರೆಡ್ ಮೇಲ್ಗಡೆ ಮಾರ್ಕೆಟ್ ಕ್ಲೋಸ್ ಕೊಡ್ತಿದ್ದಾನೆ. Okay, might be here big support ಇದೆ ಅಥವಾ ಬಯರ್ಸ್ ಇರಬಹುದು, ಬಟ್ ಮೇಜರ್ ರಿಜೆಕ್ಷನ್ ಕೂಡ ಒಂದ್ ನಾಲ್ಕುನೂರು ಪಾಯಿಂಟ್ ಒಳಗಡೆ ಇದೆ. ಸೊ ಮೈಟ್ ಬಿ ಮಾರ್ಕೆಟ್ ನಲ್ಲಿ ಫೈಟ್ ಆಗಿರೋದು ಒಂದು ನಾಲ್ಕುನೂರಿಂದ ಐದ್ನೂರು ಪಾಯಿಂಟ್ ಒಳಗಡೆ ಫೈಟ್ ಆಗ್ತಾ ಇದೆ. ಸೊ ಆಪ್ಷನ್ ಸೆಲ್ಲರ್ಸ್ ಆರು ಸಿಕ್ಕಾಪಟ್ಟೆ ದುಡ್ಡು ಮಾಡ್ತಿದ್ದಾರೆ, ಲೈಕ್ ಆಪ್ಷನ್ ಡಿಕೆ ಅಂತ, like forty seven four hundred call sell ಮಾಡೋದು, forty six hundred four hundred put sell ಮಾಡೋದು, ವಿದಿನ್ the range ಇದ್ದರೆ ಇದು ಸ್ಟ್ರಾಂಗಲ್ ರೀತಿ ವರ್ಕ್ ಆಗ್ತದೆ, ಅವ್ರು ಅನಾಮಾಗಿ ದುಡ್ಡು ಮಾಡ್ತಾ ಇದ್ದಾರೆ. ಓಕೆ, ನಾಳೆ ನೀವು ಓಪನಿಂಗ್ ಅಲ್ಲಿ ಏನ್ ರೀತಿ ಟ್ರೇಡ್ ಮಾಡ್ತೀರಿ? ಓಕೆ, ಮಾರ್ಕೆಟ್ ನಿಮಗೆ in case forty six six hundred ಹಿಡಿದು ಫೋರ್ಟಿ ಸೆವೆನ್ ತೌಸಂಡ್ ಒಳಗಡೆ ಟ್ರೇಡ್ ಆಗ್ತಾ ಇದ್ರೆ it's again going to be no trading zone ಅಥವಾ Not a good quantity size trade. So ಅವಾಗ ಏನ್ ಮಾಡ್ತೀರಿ ನೀವು? ಆದಷ್ಟು ಏನ್ ಮಾಡ್ತೀರಿ, ಬೌಂಡ್ರಿ ಟ್ರೇಡ್ಗೆ ಪ್ರಿಫರೆನ್ಸ್ ಮಾಡ್ತೀರಿ. ಬೌಂಡ್ರಿ ಟ್ರೇಡ್ ಅಂದ್ರೆ ಏನು? ಸೊ ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಫ್ಲಾಟ್ ಓಪನ್ ಆಗ್ಲಿಕ್ಕೆ ಬಿಟ್ರಿ, forty six eight hundred travel ಆಗ್ಲಿಕ್ಕೆ ಬಿಟ್ರಿ, because side ways top side ಹೋಗ್ಬೋದು. Not necessary market ನಿಮಗೆ ಸಡನ್ಲಿ ಮೇಲ್ಗಡೆ ಹೋಗ್ಬೇಕಂತೇಳಿ. So side ways top side ಹೋಗ್ತಾ ಹೋಗ್ತಾ ಮಾರ್ಕೆಟ್ ಫೋರ್ಟಿ ಸೆವೆನ್ ತೌಸಂಡ್ ಆಸ್ಪಾಸ್ ಬಂದ್ಬಿಟ್ಟು ಓಕೆ ಏನೋ ಒಂದೊಂದು ಎಂ ಪ್ಯಾಟರ್ನ್ ಮಾಡಿದಾನೆ, ಲೋವರ್ ಹೈ ಪ್ಯಾಟರ್ನ್ ಮಾಡಿದಾನೆ. ನಾವು here you can take a position, selling ತಗೋಬಹುದು. ಓಕೆ, ಇಲ್ಲ ಮಾರ್ಕೆಟ್ ನಮಗೆ ಓಕೆ ಇದನ್ನ ಫೋರ್ಟಿ ಸೆವೆನ್ ಟೂ ಹಂಡ್ರೆಡ್ ಅನ್ನು ಬ್ರೇಕ್ ಮಾಡಿಬಿಟ್ಟಿದ್ದಾನೆ. ಓಕೆ, ಫ್ಲಾಟ್ ಆಗಿ ಹೋಗ್ಲಿ ಅಥವಾ ಗ್ಯಾಪ್ ಅಪ್ ಆಗಲಿ ಹೋಗ್ಲಿ, ಬ್ರೇಕ್ ಮಾಡಿದಾನೆ, ಹೈಯರ್ ಲೋ ಮಾಡಿದಾನೆ, then we are easy to set up here forty seven six hundred, forty seven eight hundred can be possible. Monthly expire ಇದೆ, it can do anything here. Okay, ಇಲ್ಲ ಮಾರ್ಕೆಟ್ ನಮಗೆ ಸರ್ ಮಾರ್ಕೆಟ್ ಹೆಂಗಿದ್ರು ಫೋರ್ಟಿ ಸಿಕ್ಸ್ ಸಿಕ್ಸ್ ಹಂಡ್ರೆಡ್ ಹಿಂಗೆ ಫ್ಲಾಟ್ ಓಪನ್ ಆಗಿದ್ದಾನೆ, ಫ್ಲಾಟ್ ಆಗಿ ಬಂದ್ಬಿಟ್ಟು ಇದು ಮತ್ತೆ ಬ್ರೇಕ್ ಡೌನ್ ಮಾಡಿದಾನೆ. ಓಕೆ, ಬ್ರೇಕ್ ಡೌನ್ ಮಾಡಿಬಿಟ್ಟು ಲೋವರ್ ಹೈ ಕ್ರಿಯೇಟ್ ಕೂಡ ಮಾಡಿದಾನೆ ಅಂತ ತಿಳ್ಕೊಡ್ರಿ. ಆವಾಗ ಮಾರ್ಕೆಟ್ ಮೂವ್ಮೆಂಟ್ ಆಗ್ಬೋದು ಫೋರ್ಟಿ ಸಿಕ್ಸ್ ಟೂ ಹಂಡ್ರೆಡ್ ವರೆಗೂ. ಸೊ ಇವತ್ತು ನಾನು ಇಂಟ್ರಾಡೇ ಒಳಗೆ ನಿಮ್ಗೆ ಒಂದು ಪೋಸ್ಟ್ ಕೂಡ ಮಾಡಿದೆ, ಫೋರ್ಟಿ ಸಿಕ್ಸ್ ಸಿಕ್ಸ್ ಹಂಡ್ರೆಡ್ ಕೆಳಗಡೆ ಇನ್ ಕೇಸ್ ಏನಾದ್ರೂ ಮಾರ್ಕೆಟ್ ಕ್ಲೋಸ್ ಆದ್ರೆ ಅಥವಾ ಲೋವರ್ ಹೈ ಮಾಡಿದರೆ, ಜಸ್ಟ್ ಲುಕ್ ಅಟ್ here. ಯಾಕೆ ನಾವು ಮಾರ್ಕೆಟ್ ನಲ್ಲಿ ಲೋವರ್ ಹೈನ ರೆಸ್ಪೆಕ್ಟ್ ಕೊಡ್ಬೇಕಂತ ಹೇಳಿದ್ರೆ, so see here break down ಮಾಡ್ದ ಈ ಜಾಗದಲ್ಲಿ. So can you see this in higher lower high ಮಾಡದ್ನ? ಇಲ್ಲ, ಇದೇ ತಪ್ಪು ಮಾಡ್ತೀರಿ ಸರ್ ನೀವು. ಫೇಕ್ ಬ್ರೇಕ್ ಡೌನ್ ದಿಂದ ಬಚಾವ್ ಆಗೋದು ಪ್ರಾಬ್ಲಮ್ ಏನ್ ಮಾಡ್ತೀರಿ ಅಂದ್ರೆ ಲೋವರ್ ಹೈ ಆಗಿಲ್ಲ, ಇದು ಇಂಪಾರ್ಟೆಂಟ್ ಪಾಯಿಂಟು. ಓಕೆ, ಅದು ಟೈಮಿಂಗ್ ನೋಡ್ಕೊಳ್ಳಿ, ಎರಡು ಗಂಟೆ ಹದಿನೈದು ನಿಮಿಷ, ಎರಡು ಗಂಟೆ ಮೂವತ್ತು ನಿಮಿಷ ಆದ್ಮೇಲೆ ಮಾರ್ಕೆಟ್ ಈ ರೀತಿ ಮೊಮೆಂಟ ಮಾಡ್ತಾ ಇತ್ತು. ಸೊ ಕೇರ್ಫುಲ್ ಇರಿ ಇನ್ ಕೇಸ್ ಈ ರೀತಿ ಪೊಸಿಷನ್ಸ್ ಮಾಡ್ತಾ ಇದ್ರೆ. ಓಕೆ ಓಕೆ ನಿಮಗೆ ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ. ಇನ್ ಕೇಸ್ ಏನೋ ಗ್ಯಾಪ್ ಡೌನ್ ಆದ, so might be forty six thousand four eighty level ಹಿಂಗೇನೋ open ಆಗಿದ್ದಾನೆ. ಸೊ ಆವಾಗ ಏನಾಗುತ್ತೆ, ಮಾರ್ಕೆಟ್ ಇಷ್ಟು ಗ್ಯಾಪ್ ಇರುತ್ತಲ್ಲ ಅದನ್ನ ಫಿಲ್ ಅಪ್ ಮಾಡ್ಲಿಕ್ಕೆ ಮೇಲ್ಗಡೆ ಬಂದು ಇಲ್ಲಿ ರಿಜೆಕ್ಷನ್ ಫೇಸ್ ಮಾಡಿ ನಿನ್ನೆ ಲೋನ ಓಕೆ ಮತ್ತೆ ಮಾರ್ಕೆಟ್ ಏನಾಗಬಹುದು, ಕೆಳಗಡೆ ಹೋಗ್ಬೋದು. One of the way of thinking. ಇಲ್ಲ ಮಾರ್ಕೆಟ್ ಓಪನಿಂಗ್ ಸ್ಟ್ರಿಕ್ಟ್ಲಿ ನೆಗೆಟಿವ್ನೇ ಇದೆ, ಹೋಲ್ಡೇ ಮಾಡಿದಾನೆ, ಲೋವರ್ ಹೈ ಮಾಡ್ದ, then you are ready to take. In case ಅವತ್ತಿನ ಡೇ ಲೋ ಬ್ರೇಕ್ ಮಾಡ್ತಾ ಇದ್ರೆ then we can first target ಮಾಡೋದು forty six three fifty, forty six two hundred. ಆಮೇಲೆ ಫೋರ್ಟಿ ಸಿಕ್ಸ್ ಟೂ ಹಂಡ್ರೆಡ್ ಕೂಡ ಬ್ರೇಕ್ ಆದ್ರೆ ಮಾತ್ರ ಮಾರ್ಕೆಟ್ ನಿಮಗೆ forty six thousand forty five eight hundred ಕರ್ಕೊಂಡು ಹೋಗ್ಬೋದು. ಫೈನಾ? ಓಕೆ, ಇನ್ ಕೇಸ್ ಈಗ ನಾವೀಗ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡಿದ್ರಲ್ಲ ಲೈಟ್ ಆಗಿ, ಓಕೆ ಐದು ನಿಮಿಷದೊಳಗಿದೆ, ಇಲ್ಲಿ ಇಲ್ಲಿ ಟ್ರೇಡ್ ಮಾಡ್ತಾ ಇದ್ರೆ ಆಬ್ವಿಯಸ್ಲಿ ಮಾರ್ಕೆಟ್ ಏನ್ ಮಾಡ್ತಾನೆ, ಬ್ರೇಕ್ಔಟ್ ಮಾಡ್ತಾನೆ, ಮತ್ತೆ ಇಲ್ಲಿ ಫೇಸ್ ಮಾಡ್ತಾನೆ, ರಿಜೆಕ್ಷನ್ ಫೇಸ್ ಮಾಡ್ತಾನೆ. Not easy trade sir. So don't do option buying in this kind of ಏನೋ ಟೈಟ್ ಝೋನ್ ಅಲ್ಲಿ ನೀವು ಮಾಡಿದ್ರೆ ಜಾಸ್ತಿ ಏನಾಗುತ್ತೆ, ಆಪ್ಷನ್ ಕೂಡ ಮೊಮೆಂಟೇ ಆಗೋದಿಲ್ಲ ಫಸ್ಟ್ ಆಫ್ ಆಲ್. ಸೊ ಅದರಿಂದ ಪ್ರಾಬ್ಲಮ್ ಫೇಸ್ ಮಾಡ್ತೀರಿ. ಸೊ ಬರೋ ಶುಕ್ರವಾರ ಕೂಡ ರಜೆ ಇದೆ. ಸೊ ಗುಡ್ ಫ್ರೈಡೆ ಇರೋದ್ರಿಂದ ನೆಕ್ಸ್ಟ್ ವೀಕ್ ಆಪ್ಷನ್ಸ್ ಕೂಡ ಮೂವ್ಮೆಂಟ್ ಆಗೋದು ಕಡಿಮೆ ಇದೆ. And if you watch India VIX ನೋಡಿದ್ರ, ಓಕೆ ಇಂಡಿಯಾ ವಿಕ್ಸ್ ನೋಡಿದ್ರೆ ನಿಮ್ಗೆ ಒಂದು ಐಡಿಯಾ ಬರುತ್ತೆ ಮಾರ್ಕೆಟ್ ನಲ್ಲಿ ಏನೇನ್ ಆಗ್ತಾ ಇದೆ ಅಂತ. Let me look at India VIX here. So India VIX ಪ್ರಕಾರ ಮಾರ್ಕೆಟ್ ನಲ್ಲಿ ಏನಾಗ್ತಾ ಇದೆ, see here twelve point eight one. Okay, ಇವತ್ತಿಗೆ ಐದು ಪರ್ಸೆಂಟ್ ಏನೋ ರೈಸ್ ಆಗಿದ್ದಾನೆ. Let us see market ನಲ್ಲಿ ನಾಳೆ ಇನ್ ಕೇಸ್ ಏನಾದ್ರು ಇಂಡಿಯಾ ವಿಕ್ಸ್ ನಲ್ಲಿ ಒಂದೇ ಒಂದ್ ಪರ್ಸೆಂಟ್ ಡೌನ್ ಆದ್ರೆ ನೀವು ಇನ್ ಕೇಸ್ ಆಪ್ಷನ್ ಬೈಯಿಂಗ್ ಮಾಡಿ ಕ್ಯಾರಿ ಮಾಡಿ ಹೋಗಿರ್ತೀರಿ ಸೈಡ್ ವೇಸ್ ಝೋನ್ ನಲ್ಲಿ, ನಿಮಗೆ ದುಡ್ಡು ಆಗುವುದಿಲ್ಲ. ಓಕೆ, ಮಾರ್ಕೆಟ್ ಇನ್ ಕೇಸ್ ನಿಮಗೆ ಫ್ಲಾಟ್ ಓಪನ್ ಆದ್ರೆ, ಇವನ್ ಐವತ್ತು ನೂರು ಪಾಯಿಂಟ್ ಹೆಚ್ಚು ಕಮ್ಮಿ ಓಪನ್ ಆದ್ರೂ ಕೂಡ ಮಾರ್ಕೆಟ್ ನಲ್ಲಿ ನಿಮಗೆ ಆಪ್ಷನ್ ಬೈಯಿಂಗ್ ದಿಂದ ದುಡ್ಡು ಆಗುವ ಸಾಧ್ಯತೆ ಕಡಿಮೆ ಇದೆ ಓವರ್ the night.
ನಮಗೆ one of the very best way of breakout ಮತ್ತೆ ಫ್ರೀ ಆಗಿ ಆರಾಮಾಗಿ ಕುತ್ಕೊಂಡು ಟ್ರೇಡ್ ಮಾಡಬಹುದು ಅನ್ನೋ ಲೆವೆಲ್ ಯಾವ್ದಪ್ಪ ಅಂದ್ರೆ forty seven two hundred level. This is the best trade setup ಸಿಗೋದು. ಇಲ್ಲ ಕೆಳಗಡೆ ಸ್ವಲ್ಪ ಕ್ವಾಂಟಿಟಿ ಸಹ ಕಮ್ಮಿ ಇದ್ರು ಕೂಡ ಫೋರ್ಟಿ ಸಿಕ್ಸ್ ಸಿಕ್ಸ್ ಹಂಡ್ರೆಡ್ ಕೆಳಗಡೆ ಲೋವರ್ ಹೈ ಕಂಪಲ್ಸರಿ ಆದರೆ ಟ್ರೇಡ್ ಮಾಡ್ತೀರಿ till forty six two hundred level. So ಈ ಎರಡು ಬೆಸ್ಟ್ ಟ್ರೇಡ್ ಇರುತ್ತೆ. ಇದ್ರ ನಡುವೆ ಇದ್ರೆ ಆದಷ್ಟು ಏನ್ ಮಾಡ್ತೀರಿ, ಅವಾಯ್ಡ್ ಮಾಡ್ಲಿಕ್ಕೆ ನೋಡ್ತೀರಿ ಅಥವಾ ಬೌಂಡ್ರಿ ಟ್ರೇಡ್ ಮಾಡ್ತೀರಿ. ಲೈಕ್ ಈ ಕಡೆ ಬಂದ್ರೆ ಸೆಲ್ ಮಾಡ್ತೀರಿ, ಈ ಕಡೆ ಬಂದ್ರೆ ಬೈ ಮಾಡ್ಲಿಕ್ಕೆ ನೋಡ್ತೀರಿ. ಈ ರೀತಿ ಟ್ರೇಡ್ ಸೆಟಪ್ಸ್ ಗಳನ್ನ ಕ್ರಿಯೇಟ್ ಮಾಡ್ಕೋತೀರಿ. So coming to option chain, option chain ನೋಡ್ಕೊಳ್ಳಿ, ನಾಳೆ ಎಲ್ಲಿ ಎಕ್ಸ್ಪೈರ್ ಆಗ್ಬೋದು market. Because see forty six six ಹಂಡ್ರೆಡ್ಗೆ ಒಂದು ಹದಿನಾರು ಲಕ್ಷ, ಫೋರ್ಟಿ ಸಿಕ್ಸ್ ಫೈವ್ ಹಂಡ್ರೆಡ್ಗೆ ಹೈಯೆಸ್ಟ್ ಇದೆ ಇಪ್ಪತ್ತೇಳು ಲಕ್ಷ ಜನ ಏನ್ ಮಾಡ್ತಾರೆ ಪುಟ್ ರೈಟಿಂಗ್ ಮಾಡ್ತಾರೆ. And same time forty six six seven ಹಂಡ್ರೆಡ್ಗೆ ಇಪ್ಪತ್ತ್ ಮೂರು ಲಕ್ಷ ಏನ್ ಮಾಡ್ತಿದ್ದಾರೆ ಪುಟ್ ರೈಟಿಂಗ್ ಮಾಡ್ತಾರೆ. ಫೋರ್ಟಿ ಸಿಕ್ಸ್ ಏಟ್ ಹಂಡ್ರೆಡ್ಗೆ ಹದಿನೇಳು ಲಕ್ಷ ಪುಟ್ ರೈಟ್ ಮಾಡ್ತಾರೆ. So one of the way of thinking ನಲ್ಲಿ ನೋಡಿದ್ರೆ ಪುಟ್ ನಲ್ಲಿ ಹೆವಿ ರೈಟಿಂಗ್ ಆಗ್ತಿದೆ since from forty six five hundred eight hundred ವರೆಗೂ. ಅದೇ ಈ ಕಡೆ ನೋಡಿದ್ರೆ ಕಾಲ್ ನಲ್ಲಿ ರೈಟಿಂಗ್ ಇದೆ. So forty six seven hundred ಹಿಡಿದು ಫೋರ್ಟಿ ಸೆವೆನ್ ತೌಸಂಡ್ ವರೆಗೂ ಮೂವತ್ತೇಳು ಲಕ್ಷ, ಇಪ್ಪತ್ತೈದು ಲಕ್ಷ, ಇಪ್ಪತ್ತಾರು ಲಕ್ಷ ಕಂಟಿನ್ಯೂಸ್ಲಿ ರೈಟಿಂಗ್ ಮಾಡಿದ್ದಾರೆ. ಸೊ ಮೈಟ್ ಬಿ ಮಾರ್ಕೆಟ್ ನಲ್ಲಿ ಸ್ಟ್ರಕ್ಚರ್ಲಿ ಟೆಕ್ನಿಕಲ್ ನೋಡಿದ್ರು ಕೂಡ ಟೈಟ್ ಝೋನ್ ಅಲ್ಲಿ ಇದೆ. ಅಂಡ್ ವೈ ಡೇಟಾ ಕೂಡ ನೋಡ ನೋಡ ನೋಡಿದ್ರೆ ಕಂಪ್ಲೀಟ್ಲಿ ಟೈಟ್ ಝೋನ್ ಅಲ್ಲಿ ಇದೆ. ಇಬ್ರು ಫೈಟ್ ನಲ್ಲಿ ಮಾರ್ಕೆಟ್ ಸೈಡ್ ವೇ ಹೋಗೋ ಚಾನ್ಸಸ್ ಕಾಣ್ತಾ ಇದೆ. Be careful in this point of view. Okay, level ಕೂಡ ಡಿಸ್ಕಷನ್ ಮಾಡಿದ್ವಿ, ಓ ಡೇಟಾ ಕೂಡ ನೋಡ್ಕೊಂಡಿದೀವಿ. So whatever may be happening tomorrow, ಅದನ್ನ ಇನ್ ಕೇಸ್ ಇನ್ ಚೇಂಜಸ್ ಇದ್ರೆ ನಾನು ನಿಮಗೆ ಅಪ್ಡೇಟ್ಸ್ ಮಾಡೇ ಮಾಡ್ತೀನಿ. ಸೊ ಫಿನ್ ನಿಫ್ಟಿನಲ್ಲಿ ಅಂತದೇನು ಎಕ್ಸ್ಪ್ಲನೇಷನ್ಸ್ ಇಲ್ಲ. ನಿನ್ನೆ ನಾವು ಡಿಸ್ಕಷನ್ ಮಾಡಿದ ಪ್ರಕಾರ ಸ್ಟ್ರಾಂಗಲ್ ಸ್ಟ್ರಾಡಲ್ ಮಾಡಿ ನೀವು ದುಡ್ಡು ಮಾಡಿದ್ರೆ ಅಂತ ತಿಳ್ಕೊಂಡಿದ್ದೀನಿ. Because ನಾನು ನಿಮಗೆ ಮುಂಜಾನೆ ಹತ್ತು ಗಂಟೆ ಹತ್ತುವರೆ ಸುಮಾರನೇ ಮೆಸೇಜ್ ಮಾಡಿದ್ದೆ, market is about to go side way, strategy ಆದ್ರೂ ಮಾಡ್ಕೊಳ್ಳಿ ಅಥವಾ ಆಪ್ಷನ್ ಸೆಲ್ಲಿಂಗ್ ಆದ್ರೂ ಮಾಡ್ಕೊಳ್ಳಿ ಅಂತ ಹೇಳಿದ್ದೆ. ಅಂದ್ ಅದರ ಬೇಸಿಸ್ ಮೇಲೆ ನೀವು ದುಡ್ಡು ಮಾಡ್ಕೊಂಡ್ರೆ ಅಂತ ತಿಳ್ಕೊಂಡಿದ್ದೀನಿ. ಸೊ ಡೈಲಿ ಆಪ್ಷನ್ ಬೈಯಿಂಗ್ ಸಿಗೋದಿಲ್ಲ sir, please understand the fact here. Because market ನಲ್ಲಿ ನೀವು ಯಾವ್ದು ಕಿರಾಣಿ ಅಂಗಡಿ ಇಟ್ಕೊಂಡು ಕೂತ್ಕೊಂಡಿರ್ತೀರಿ. ಓಕೆ, ಡೈಲಿ ನಿಮಗೆ ಒಂದು ಹತ್ತು ಸಾವಿರದ ಏನಾದ್ರು ವ್ಯಾಪಾರ ಆಗುತ್ತಾ? ಇಲ್ಲ. ಅವಾಗ ಕೆಲವೊಬ್ರು ಜನರು ಏನ್ ಮಾಡ್ತಾರೆ, ಓನ್ಲಿ ಚಾಕ್ಲೇಟ್ ತಗೊಳ್ಳಿಕ್ ಬರ್ತಾರೆ, ಕೆಲವೊಬ್ರು ಜನ ಓನ್ಲಿ ಕೆಲ ಸಣ್ಣ ಸಣ್ಣ ವಸ್ತುಗಳನ್ನ ತಗೊಳ್ಳಿಕ್ ಬರ್ತಾರೆ. ಸೊ ದೊಡ್ಡ ದೊಡ್ಡ ಟ್ರೇಡ್ ಆಗೋದಿಲ್ಲ, ಚಿಕ್ಕ ಚಿಕ್ಕ ಟ್ರೇಡ್ ಆದ್ರೂ ಅಟ್ಲೀಸ್ಟ್ ವ್ಯಾಪಾರ ಆಗುತ್ತೆ, ದುಡ್ಡು ಆಗುತ್ತೆ ಅನ್ನೋದು ಇಂಪಾರ್ಟೆಂಟ್ ಇದೆ. So that is why option buying not is going to be a daily trade. Option selling ನಿಮಗೆ ಡೈಲಿ ಸಿಗಬಹುದು ಅನ್ನುವಂತ ಒಂದು ಮೆಂಟಾಲಿಟಿ ಇದೆ. ಬಟ್ ಪ್ರೊವೈಡೆಡ್ ನೀವು ಲೆವೆಲ್ಸ್ಗಳು, ಡೈರೆಕ್ಷನ್ಸ್ಗಳು ಮತ್ತೆ ಇಂಪಾರ್ಟೆಂಟ್ ಸೈಡ್ ವೇ ಆಗುತ್ತೆ ಅನ್ನೋದು ಡಿಸ್ಕಷನ್ ಮಾಡ್ತಾ ನೋಡ್ಬೇಕು. ಎನಿವೆ, ಈಗ ಫಿನ್ ನಿಫ್ಟಿನ ಡೇ ಆಂಗಲ್ ಬಂದ್ಬಿಟ್ಟು ಮೂವಿಂಗ್ ಎವರೇಜ್ ಹಾಕಿದ್ರೆ same to same twenty thousand seven thirty ಒನ್ಗೆ market reject ಆಯ್ತು. ಟ್ವೆಂಟಿ ಡೇ ಮೂವಿಂಗ್ ಎವರೇಜ್ ಇತ್ತು, ಫಿಫ್ಟಿ ಡೇ ಮೂವಿಂಗ್ ಎವರೇಜ್ ಕೆಳಗಡೆ ಇದೆ twenty thousand four thirty one, not a problem. Okay, ಅದೊಂದು ಗೊತ್ತಾಯ್ತು. ನೆಕ್ಸ್ಟ್ ಏನ್ ಮಾಡ್ತೀನಿ, ಒನ್ ಅವರ್ಗೆ ಹೋಗ್ತೀನಿ. ಓಕೆ, ನಿನ್ನೆ level same to same sir, nothing is changes here. ನಾನೇನ್ ಮಾಡ್ತೀನಿ, ಡ್ರಾಯಿಂಗ್ಸ್ ಗಳನ್ನ ವಾಪಸ್ ಹಾಕ್ತೀನಿ. ಸಿ ನಮಗೆ ಬೆಸ್ಟ್ ಆಫ್ the ಫ್ರೀ ವೇ ಸಿಗೋದು twenty thousand eight hundred thirty five ಮೇಲ್ಗಡೆ. ನಿನ್ನೇನು ಡಿಸ್ಕಷನ್ ಮಾಡಿದ್ದು ಅದು ಈಗಲೇ same to same. In case ಕೆಳಗಡೆ ಬಂದ್ರೆ ಮಾರ್ಕೆಟ್ ಫುಲ್ ಸೈಡ್ ವೇ ಆಗೋ ಚಾನ್ಸ್ ಇದೆ, because most of the congregation ಇದೆ. Okay, no trade at all, ಅಥವಾ ನೀವು ಸ್ಟ್ರಾಟಜಿ ಸ್ಟ್ರಾಂಗ್ ಅಥವಾ ಸ್ಟ್ರಾಟಜಿ ಮಾಡ್ಕೊಳ್ಳಿ. ಓಕೆ, ಇಲ್ಲ ಇನ್ ಕೇಸ್ ಏನಾದ್ರು ಮಾರ್ಕೆಟ್ ಮಧ್ಯದಲ್ಲಿದೆ twenty thousand eight hundred seven hundred ಮಧ್ಯೆ ಇದ್ರೆ ಅಗೇನ್ ಆಪ್ಷನ್ ಸೆಲ್ಲಿಂಗ್ನೇ ಅವಕಾಶ ಸರ್ ಅಂತ ತಿಳ್ಕೊತೀರಿ. The only best for the Fin Nifty is twenty thousand eight thirty level. ಅದನ್ನ ಸಿಕ್ಕರೆ ನಾವೇನ್ ಮಾಡ್ತೀವಿ, ಟ್ರೇಡ್ ಸೆಟಪ್ ಗಳನ್ನ ಮಾಡ್ಲಿಕ್ಕೆ ರೆಡಿ ಇದೀವಿ till twenty one thousand level ಅಂತ ಹೇಳಿ. ಓಕೆನಾ? ಇಲ್ಲಿ ಅಂಡರ್ಸ್ಟ್ಯಾಂಡ್ ಏನೋ ಮಾಡ್ಕೊಂಡಿದೀವಿ, ಬಟ್ ಇನ್ ಕೇಸ್ ಅಪ್ಲಿಕೇಶನ್ ಮಾಡುವಾಗ ಕೆಲವೊಮ್ಮೆ ನೀವು ಹೆಚ್ಚು ಕಡಿಮೆ ಮಾಡ್ತೀರಿ. ಹೆಂಗೆ ಅಂದ್ರೆ ಹೈಯರ್ ಲೋ ಆಗೋವರೆಗೂ ನಮ್ದು ಯಾವುದೇ ರೀತಿ ಏನ್ ಮಾಡ್ತೀವಿ, ಪೇಷನ್ಸ್ ನ ಇಟ್ಕೊಳ್ಳೋದಿಲ್ಲ. ಸೊ ಅದೇ ರೀತಿ ನೀವೇನ್ ಮಾಡ್ತೀರಿ, ತಪ್ಪು ಮಾಡ್ತೀರಿ ಸರ್. ಪ್ಲೀಸ್ do understand, ನಮಗೆ ಟ್ರೇಡ್ ಮಿಸ್ ಆಗ್ಲಿ ಅಡ್ಡಿ ಇಲ್ಲ, ಕ್ಯಾಪಿಟಲ್ ಮಿಸ್ ಆದ್ರೆ ತಪ್ಪು ಕಷ್ಟ ಇದೆ. ನಾಳೆ ಎದ್ದು ಬಂದು ಟ್ರೇಡ್ ಮಾಡ್ಬೇಕಲ್ಲ, ದುಡ್ಡು ಮಾಡ್ಬೇಕಲ್ಲ ಮಾರ್ಕೆಟ್ ಅಲ್ಲಿ. So twenty thousand eight thirty ಮೇಲ್ಗಡೆ ನಿಂತ್ಕೊಂಡಿದ್ದಾನೆ, ಒಂದ್ ಕ್ಯಾಂಡಲ್ ಆಯ್ತು, ನಿಂತ್ಕೊಂಡ ಕೆಳಗಡೆ ಬಂದ, ಇನ್ನು ಕೆಳಗಡೆ ಬಂದ ಹಿಂಗೆ ಬಂದ್ಬಿಟ್ಟ ಅಂದ್ರೆ ಫೇಕ್ ಬ್ರೇಕ್ ಡೌನ್ ಇಂದ ನೀವು ಬ್ರೇಕ್ಔಟ್ ಇಂದ ಸಿಕ್ಕಾಕೊಂಡ್ಬಿಟ್ರಿ. ಇಲ್ಲ ಒಂದ್ ಕೇಸ್ ನಲ್ಲಿ ಏನಾಗುತ್ತೆ, ಮಾರ್ಕೆಟ್ ಮೇಲ್ಗಡೆ ನಿಂತ್ಕೋತದೆ, ಸೊ ಟೈಮ್ ಪಾಸ್ ಮಾಡ್ತಾನೆ ನಿಂತ್ಕೊಂಡು ಈ ರೀತಿ ಬ್ರೇಕ್ ಮಾಡ್ತಿರುವಾಗ ನಿಮ್ಮ ಟ್ರೇಡ್ ಸೆಟಪ್ಸ್ ಕ್ಲಿಯರ್ ಆಗುತ್ತೆ. Because low ಇಲ್ಲಿದೆ, ಹೈಯರ್ ಲೋ ಕ್ರಿಯೇಟ್ ಆಗಿರ್ತಾನೆ, ಹೈ ಬ್ರೇಕ್ ಆಗ್ತಿರ್ತಾನೆ, ಗೊತ್ತಾಗುತ್ತೆ. ಬಯರ್ಸ್ ಟೇಕ್ the control ಅಂತ ಗೊತ್ತಾಗುತ್ತೆ. Then you can go for twenty one thousand level. ಈ ರೀತಿ ಥಿಂಕ್ ಮಾಡಿದ್ರೆ ಮಾರ್ಕೆಟ್ ಅಲ್ಲಿ ದುಡ್ಡಾಗುತ್ತೆ. ಸೊ ಎನಿವೇ, ಇವತ್ತೇನು ಡಿಸ್ಕಷನ್ ಮಾಡಿದ್ವಿ ಅಂದ್ರೆ ನಿಫ್ಟಿ ಒಳಗಡೆ ಏನ್ ಪ್ಲಾನ್ ಹಾಕ್ತೀರಿ, ಓಕೆ ರೌಂಡ್ ನಂಬರ್ ಇದೆ. ಅಂಡ್ BANK NIFTY ಒಳಗೆ ಏನ್ ಟ್ರೇಡ್ ಮಾಡ್ತೀರಿ, forty six six hundred major support ಇದೆ, ಮೇಜರ್ ರೆಸಿಸ್ಟೆನ್ಸ್ ಇದೆ forty seven thousand forty six eight hundred ಲೆವೆಲ್ಗಳು. Okay, and fin Nifty ಒಳಗಡೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ ಕೂಡ ಡಿಸ್ಕಷನ್ ಮಾಡಿದ್ವಿ. ಅದ್ರ ಜೊತೆಗೆ ಕೆಲವೊಂದು ಸ್ಟಾಕ್ಸ್ ಕೂಡ ತೋರಿಸಿದೀನಿ, because of those market ನಲ್ಲಿ ನಿಮ್ಗೆ ಇನ್ಫ್ಲುಯೆನ್ಸ್ ಆಗ್ಬೋದು ಅಂತ ಹೇಳಿ. ಸೊ ಎನಿವೇ, ಇದ್ರೊಳಗೆ ಏನೇನು ಚೇಂಜಸ್ ಇದ್ರು ಕೂಡ ನಿಫ್ಟಿ ಬ್ಯಾಂಕ್ ಆಗಲಿ, ನಿಫ್ಟಿ ಒಳಗಾಗ್ಲಿ, ಫಿನ್ ನಿಫ್ಟಿ ಒಳಗಾಗ್ಲಿ, ಯಾವುದೇ ಇಂಡೆಕ್ಸ್ ನಲ್ಲಿ ಏನೇ ಚೇಂಜಸ್ ಇದ್ರು ಕೂಡ ನಾನೇನ್ ಮಾಡ್ತೀನಿ ಅಂದ್ರೆ ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಡಿಸ್ಕ್ರಿಪ್ಷನ್ ಇದೆ, ಹೋಗಿ ಜಾಯ್ನ್ ಆಗಿ. ಅದ್ರ ಒಳಗೆ ನಿಮಗೆ ಡೀಟೇಲ್ ಆಗಿ ಏನೋ ಎಕ್ಸ್ಪ್ಲನೇಷನ್ಸ್ ಇದ್ರು, ಚೇಂಜಸ್ ಇದ್ರು ಕೊಟ್ಟೆ ಕೊಡ್ತೀನಿ. So anyway, coming back to our classes here, April nineteen, okay, ನಮ್ಮ ಕ್ಲಾಸಸ್ ಶುರು ಆಗೋ ದಿನ ಇದೆ. So in case anybody interested to learn, okay, ಕನ್ನಡದಲ್ಲಿ ಸ್ಟಾಕ್ ಮಾರ್ಕೆಟ್ ನನ್ನ ಕಲಿಬೇಕಾದ್ರೆ ನಿಮಗೆ ಏನಾದ್ರೂ ಇಂಟ್ರೆಸ್ಟೆಡ್ ಇದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಸಿಲೆಬಸ್ ಕಾಪಿ ಇದೆ, ಏನೇನ್ ನಾವು ಕಲಿಸ್ತೀವಿ ಅಂತ ಹೇಳಿ ಅದನ್ನೆಲ್ಲ ನೋಡ್ಬಿಟ್ಟು, ಓಕೆ ಈ ವಿಷಯಗಳ ಕಲಿಸ್ತಾರ ಬಿಡ್ತಾರ ಅನ್ನೋದನ್ನ ತಿಳ್ಕೊಂಡ್ಬಿಟ್ಟು ಫೋನ್ ಹಚ್ಚಿ ಕನ್ಫರ್ಮ್ ಮಾಡ್ಕೊಂಡು ಆಮೇಲೆ ಪೇಮೆಂಟ್ ಮಾಡಿ ನೀವು ಜಾಯ್ನ್ ಆಗ್ಬೋದು. ಯಾವುದೇ ರೀತಿ ಫೋರ್ಸ್ ಅಂತೂ ಇಲ್ಲಿ ಇರುವುದಿಲ್ಲ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ತಪ್ಪದೆ ಮಾಡೇ ಮಾಡ್ತೀರಿ. Thank you, thank you very much.